ಯೋತ್ಸ್ಯಮಾನಾನವೇಕ್ಷೇಹಂ ಯ ಏತೇತ್ರ ಸಮಾಗತಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇರ್ಯುದ್ಧೇ ಪ್ರಿಯಚಿಕೀರ್ಷವಃ. ಅನುವಾದ: ದುರ್ಬುದ್ಧಿಯವನಾದ ಧೃತರಾಷ್ಟ್ರನ ಮಗನನ್ನು ಸುಪ್ರೀತಗೊಳಿಸುವ ಅಪೇಕ್ಷೆಯಿಂದ ಯುದ್ಧ ಮಾಡಲು ಇಲ್ಲಿಗೆ ಯಾರು ಯಾರು ಬಂದಿದ್ದಾರೆ ಎಂದು ನಾನು ನೋಡಲು ಬಯಸುತ್ತೇನೆ. ಹಿಂದಿನ ಶ್ಲೋಕದಲ್ಲಿ ಸೇನಯೋರ್ ಉಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇ ಅಚ್ಯುತ ಎಂದು ಅರ್ಜುನ ಕೃಷ್ಣನಿಗೆ ಹೇಳುವುದನ್ನು ನಾವು ಕಾಣುತ್ತೇವೆ. ಅರ್ಜುನ ಕೃಷ್ಣನಿಗೆ ಹೇಳುವನು, ನಮ್ಮ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸು ಕೃಷ್ಣ ಎಂದು ಹೇಳುವನು. ಆದರೆ ಅರ್ಜುನ ಕೃಷ್ಣನಿಗೆ ಹೀಗೆ ಏಕೆ ಹೇಳಿದ? ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸಲು ಕೃಷ್ಣನಿಗೆ ಏಕೆ ಹೇಳಿದ ಎನ್ನುವುದನ್ನು ಇಪ್ಪತ್ತ್ಮೂರನೆಯ ಶ್ಲೋಕದಲ್ಲಿ ನಾವು ಕಾಣುತ್ತೇವೆ. ಧೃತರಾಷ್ಟ್ರನು ಕೆಟ್ಟ ಬುದ್ಧಿಯವನಾಗಿದ್ದ. ಅವನ ಮಗನಾದ ದುರ್ಯೋಧನನನ್ನು ಸಂತೋಷಗೊಳಿಸುವ ಸಲುವಾಗಿ ನಮ್ಮೊಂದಿಗೆ ಯುದ್ಧ ಮಾಡಲು ಯಾರ್ಯಾರು ಬಂದಿದ್ದಾರೆ, ಜೊತೆಗೆ ಅರ್ಜುನನು ತಾನು ಎದುರಿಸಬೇಕಾದ ಬಲದ ಬಗ್ಗೆಯೂ ತಿಳಿದುಕೊಳ್ಳಲು ಬಯಸಿದ್ದ ಎನ್ನುವುದು ನಿಜ. ಇದೇ ಕಾರಣಕ್ಕೆ ಹಿಂದಿನ ಶ್ಲೋಕದಲ್ಲಿ ಅರ್ಜುನ ಕೃಷ್ಣನಿಗೆ ಹೇಳಿದ, ಎರಡೂ ಸೈನ್ಯಗಳ ಮಧ್ಯೆ ನಮ್ಮ ರಥವನ್ನು ನಿಲ್ಲಿಸು ಅಚ್ಯುತ ಎಂದು ಅರ್ಜುನ ಕೃಷ್ಣನಿಗೆ ಹೇಳಿದ್ದ.